ಎಲ್ಲರೂ ನನ್ನ ಜೊತೆ ಇರುವಂತ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಇವತ್ತು ಫುಲ್ ಫ್ಲೆಡ್ಜ್ ಹೀರೋ ಆಗಿ ರಾಜರತ್ನಾಕರ ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡಿದ್ದೀನಿ ಇದಕ್ಕೆ ಕಾರಣಕರ್ತರು ಜಯರಾಮ್ ಸರ್ ಹಾಗೆ ವೀರೇಶ್ ಸರ್ ಥ್ಯಾಂಕ್ಸ್ ಹೇಳೋ ಟ್ಯಾಂಕ್ಸ್ ಹೇಳಿದ್ರೆ ತುಂಬಾ ಆಗುತ್ತೆ ನನ್ನ ಮನಸ್ಸಲ್ಲಿ ತುಂಬಾ ದೊಡ್ಡ ಗೌರವ ಇದೆ ಅವರಿಗೆ ಅಷ್ಟೇ ಈ ಥರ ಒಂದು ಅದ್ಭುತವಾದ ಕತೆ ಇಲ್ಲಿ ನಾನು ಹೀರೋ ಅನ್ನೋದಕ್ಕಿಂತ ಎಲ್ಲ ಪಾತ್ರಗಳು ಎಲ್ಲ ಪಾತ್ರಗಳು ನನ್ನ ಹೀರೋನ ಮಾಡ್ತವೆ ಆ್ಯಕ್ಚುಲಿ ಕತೆ ಮೆರೆದಾಗ ಪಾತ್ರಗಳು ಮೆರೆದಾಗ ಒಬ್ಬ ಹೀರೋ ಉಟ್ಕೊತಾನೆ ಅಂತ ತುಂಬ ಹಿರಿಕರು ಹೇಳ್ತಿರೋ ಅಂಥ ಮಾತುಗಳನ್ನ ಕೇಳ್ಕೊಂಡು ಬೆಳೆದಿರೋ ನಾವು ಸೊ ಈ ಸಿನಿಮಾದಲ್ಲಿ ಇಂಥ ಕತೆ ನನಗೆ ಸಿಕ್ಕಿರೋ ತುಂಬಾ ತುಂಬ ಖುಷಿ ಆಗುವಂಥ ವಿಚಾರ ಯಾಕೆ ಅಂದರೆ ನಾನು ಲಾಸ್ಟ್ ಸಿನಿಮಾ ಮಾಡಿ ನೆಕ್ಸ್ಟ್ ಸಿನಿಮಾ ಯಾವ ಥರ ಸಿನಿಮಾ ಸ್ಕ್ರಿಪ್ಟ್ ಬೇಕು ಅಂತ ನಾನು ಅನ್ಕೊಂತಿದ್ದು ಅಂದರೆ ಎಲ್ಲರೂ ವರ್ಲ್ಡ್ ಕ್ಲಾಸ್ ಸಿನ್ಮಾ ಮಾಡಬೇಕು ವರ್ಲ್ಡ್ ಲೆವೆಲ್ಗೆ ಸಿನ್ಮಾ ಮಾಡಬೇಕು ಅಂತ ಥಿಂಕ್ ಮಾಡೋ ಒಂದು ವರ್ಗ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ ಬಟ್ ನನಗೆ ಅದು ಇಷ್ಟ ಇರಲಿಲ್ಲ ನನಗೆ ನಮ್ಮ ನೇಟಿವಿಟಿ ಕಥೆಗಳನ್ನ ಹೇಳಬೇಕು ಅಲ್ಲಿರೋರು ಇಲ್ಲಿ ಕತೆ ನೋಡಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್ ಆಗಿತ್ತು ಸೊ ನಾನು ಬೆಂಗಳೂರು ನೇಟಿವಿಟಿಯಲ್ಲಿ ಬೆಳೆದು ಹುಟ್ಟು ಬೆಳೆದು ಹುಟ್ಟಿ ಬೆಳೆದು ಜೀವನ ನಡೆಸ್ತಿರೋ ಒಂದು ಹುಡುಗ ಆಗಿರೋದ್ರಿಂದ ನನಗೆ ಇಲ್ಲಿನ ಸೊಗಡನ್ನ ಅಂದ್ರೆ ತಕ್ಷಣ ಐ ಟಿ ಬಿ ಟಿ ನಿಮ್ಗೆ ಮಾಲ್ಸು ಪಬ್ ಕಲ್ಚರ್ ಮಾತ್ರ ಅಲ್ಲ ಇಲ್ಲಿ ಇನ್ನೊಂದು ವರ್ಗವೂ ಇದೆ ಆತರ ವರ್ಗದವ್ರ ಕಥೆಗಳನ್ನ ಆತರ ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದು ಆತರ ಕಥೆನ ಮಾಡ್ಬೇಕು ಅನ್ನೋದು ನನಗೆ ಇಂಟೆನ್ಷನ್ ಇತ್ತು ಅದೇ ಟೈಮ್ಗೆ ವೀರೇಶ್ ಅವರು ನಮಗೆ ಇದೇ ತರ ಅದೇ ತರ ನಾನೇನು ಅನ್ಕೊತ ಇದ್ನೋ ಅದೇ ತರ ಕಥೆ ನರೇಟ್ ಮಾಡಿದ್ದು ತುಂಬಾ ಖುಷಿಯಾದಂತ ವಿಚಾರ ಅದರಲ್ಲೂ ಫುಲ್ ಫ್ಲೈಡ್ ಚೀರೋ ಆಗಿ ಮೊದಲನೇ ಸಿನಿಮಾಗೆ ಟೈಟ್ಲ್ ಕ್ಯಾರೆಕ್ಟರ್ ಸಿಕ್ಕಿರೋದು ತುಂಬಾ ದೊಡ್ಡ ಖುಷಿ ಇರುವಂತ ವಿಚಾರ ಈ ಸಿನಿಮಾ ಖಂಡಿತವಾಗ್ಲೂ ಚೇತನ್ ಅವರು ಹೇಳಿದ್ರು ಎಲ್ಲರೂ ಸಿನಿಮಾ ಬಗ್ಗೆ ಹೇಳ್ಬಿಡಿದ್ದಾರೆ ನಾನು ಜಾಸ್ತಿ ಹೇಳಿದ್ರೆ ಅದು ತಿರ್ಗಾ ಅದೇ ರಿಪೀಟ್ ಆಗುತ್ತೆ ತುಂಬಾ ಜನಕ್ಕೆ ತೋರಿಸಿದಿವಿ ತುಂಬಾ ಭರವಸೆ ಇದೀವಿ ನೋಡಿದವರು ಯಾರು ಚೆನ್ನಾಗಿಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ ಅನ್ನೋದು ನಮ್ಮ ಒಂದು ಕಾನ್ಫಿಡೆನ್ಸು ಸೊ ಆದಷ್ಟು ಬೇಗ ರಿಲೀಸ್ ಆಗುತ್ತೆ ಇಪ್ಪತ್ತೇಳನೇ ತಾರೀಕು ಎಲ್ಲ ಕರ್ನಾಟಕದಾದ್ಯಂತ ರಿಲೀಸ್ ಆಗುತ್ತೆ ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮಾಧ್ಯಮ ಮಿತ್ರರ ಹಾಗೂ ಮಾಧ್ಯಮ ಹಿರಿಕರ ನಮ್ಮ ಸಮಕಾಲೀನರ ಬೆಂಬಲ ಬೇಕು ಸೊ ಮಾಧ್ಯಮ ಇಲ್ಲಾಂದರೆ ಯಾವುದನ್ನು ಎಲ್ರಿಗು ಸುದ್ದಿಗಳು ಹರಡಲ್ಲ ಅಥವಾ ಮುಟ್ಟಲ್ಲ ಸೊ ಅದಕ್ಕೋಸ್ಕರ ನಾವು ನೀವು ಒಂದು ಸಿನಿಮಾ ನೋಡಿ ನೀವು ನೋಡಿ ಇಷ್ಟ ಆದರೆ ಮಾತ್ರ ಸ್ವಲ್ಪ ಪುಷ್ ಮಾಡಿಕೊಡಿ ಅಂತ ಕೇಳ್ಕೊತೀವಿ ನನ್ನ ಜೊತೆ ಒಳ್ಳೆ ಅಭಿನಯ ಮಾಡಿದ್ದಾರೆ ಯಮುನಾ ಮೇಡಮ್ ಅವರು ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆ ಆ್ಯಕ್ಟ್ ಮಾಡಿದರು ಹಾಗೆ ರಾವ್ ಸರ್ ಎಲ್ಲರೂ ಎಲ್ಲರೂ ಟೀಮ್ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ ಇವರೆಲ್ಲರಿಂದ ನನ್ನ ಎಲ್ಲರಿಂದ ನಾನು ಹೀರೋ ಆಗೋದು ಸಿನ್ಮಾದಲ್ಲಿ ಸೊ ಆ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಹೇಳಿ ಸರ್ ಹಾ ಹೌದು ಸರ್ ಇದು ಓಪನ್ ಆಗಿ ಹೇಳ್ಬೇಕಂದ್ರೆ ಮಾಡು ಇಲ್ಲವೇ ಮಾಡಿ ಸಿಚುವೇಶನ್ ಇದೆ ಆಕ್ಚುಲಿ ತುಂಬಾ ವರ್ಷದಿಂದ ನಮ್ಮನ್ನ ತುಂಬ ಚಿಕ್ಕ ವಯಸ್ಸಿಂದ ನೀವು ನೋಡ್ಕೊಂಡು ಬಂದಿರೋದು ನಮ್ಮ ಮಾಧ್ಯಮ ಮಿತ್ರರಿಗೆಲ್ಲ ನಾನು ಒಂದು ವರ್ಷಕ್ಕೆ ಪರಿಚಯ ಇರ್ತೀನಿ ನನ್ನ ಕುಟುಂಬ ಆಗಲಿ ನಾನಾಗಲಿ ಈ ಸಿನಿಮಾ ಏನೋ ಆಗುತ್ತೆ ಅಥವಾ ಜನಕ್ಕೆ ಅಂದ್ರೆ ಜನಕ್ಕೆ ಮನ್ಸಿಗೆಂತೂ ಮುಟ್ಟುತ್ತೆ ಸರ್ ಅಂದ್ರೆ ಅಷ್ಟು ಭರವಸೆ ಇದೆ ಇಷ್ಟ ಆಗೇ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್ ಇದು ತುಂಬಾ ಮುಖ್ಯವಾದ ಸಿನಿಮಾ ನನ್ನ ಲೈಫ್ಗೆ ನೋಡಿದ್ರೆ ಸರ್ ಸರ್ ಫೀಡ್ಬ್ಯಾಕ್ ಏನಿಲ್ಲ ಇಬ್ಬರು ಕಣ್ಣಲ್ಲೂ ನೀರು ಬಂತು ಅಂದ್ರೆ ಸಿನಿಮಾ ಮಗನ್ ಸಿನಿಮಾ ನೋಡ್ತಾ ಇದ್ದೀವಿ ಅನ್ನೋದು ಫೀಲ್ ಅದ್ಕಿಂತ ಆ ಸಿನಿಮಾದಲ್ಲಿರೋ ವಿಷಯಗಳು ಸನ್ನಿವೇಶಗಳು ಅವ್ರಿಗೆ ಕನೆಕ್ಟ್ ಆಗಿ ಕ್ಲೈಮ್ಯಾಕ್ಸ್ ಅಲ್ಲಿ ಕಣ್ಣೀರು ಬಂದಿದ್ದು ಅದೇ ಫೀಡ್ಬ್ಯಾಕ್ ಅಂತ ಹೇಳ್ತೀನಿ ಸರ್ ಸರ್ ಅದೇ ಸರ್ ಅಲ್ಲೂ ಅಷ್ಟೇ ಈಗ ನಾವು ಎದುರುಗಡೆ ಇದ್ದಾಗ ಚೆನ್ನಾಗಿದೆ ಅಂತಾರೆ ಅಥವಾ ಚೆನ್ನಾಗಿಲ್ಲ ಅಂತಾರೆ ಅದು ನಾವು ಎದುರುಗಡೆ ಇದ್ದಾಗ ಚೆನ್ನಾಗಿದೆ ಅಂತ ಒಂದು ನೈಂಟಿ ನೈನ್ ಪರ್ಸೆಂಟ್ ಹೇಳೇ ಹೇಳ್ತಾರೆ ಬಿಡಿ ಅವ್ರ ಮಾತುಗಳನ್ನ ತೆಗೆದಾಕ್ಬಿಡೋಣ ಬಿಡೋಣ ಅವ್ರು ಏನು ಹೇಳಿದಾರೋ ಅದನ್ನ ಸೈಡಿಗೆ ಇಟ್ಬಿಡೋಣ ಬಟ್ ಅವ್ರ ಕಣ್ಣಲ್ಲಿ ಬಂದಿರೋ ಕಣ್ಣೀರು ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ ಸೊ ಇದೇ ನಮ್ಮ ಸಿನಿಮಾದ ರಿವ್ಯೂ ನಾವು ಸಿನಿಮಾ ಮುಂಚೆ ಅಂದರೆ ರಿಲೀಸಿಂಗ್ ಮುಂಚೆನೇ ಒಂದಷ್ಟು ಜನಕ್ಕೆ ಸಿಮ್ ಸಿನ್ಮಾ ತೋರಿಸ್ತೀವಿ ಅಂತ ಹೇಳಿದಾಗ ತುಂಬ ಜನ ಹೇಳಿದ್ರು ತೋರಿಸ್ಬೇಡಿ ನೆಗೆಟಿವ್ ಆಗಿಬಿಟ್ರೆ ಏನು ಮಾಡ್ತೀರಾ ಈ ಥರ ಏನೋ ನಿಮಗೆ ಪ್ರಾಬ್ಲಮ್ ಆದರೆ ಏನು ಮಾಡ್ತೀರಾ ಅಂತ ಬಟ್ ನಮ್ಗೆ ಸಿನ್ಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ ನಾವು ಯಾರಿಗೆ ಸಿನ್ಮಾ ಮಾಡಿದ್ದೀವಿ ಅವ್ರಿಗೆ ಅಂದರೆ ಜನಕ್ಕೆ ಸಿನ್ಮಾ ಮಾಡಿದ್ದೀವಿ ಜನಕ್ಕೆ ತೋರಿಸೋಣ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಇಷ್ಟಪಟ್ಟ ಮೇಲೆ ಅದು ಚೆನ್ನಾಗಿಲ್ಲ ಅನ್ನೋಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು ಅದೇ ಥರನೇ ರಿಪೋರ್ಟ್ಸ್ ಬಂದಿರೋದ್ರಿಂದ ಅಂದರೆ ಹೇಳ್ತಲ್ಲ ಸರ್ ಮಾತಲ್ಲಿ ಏನೇ ಹೇಳಿ ಸರ್ ನಾವು ಎದುರುಗಡೆ ಇದ್ದಾಗ ಹೇಳ್ತಾರೆ ಬಟ್ ಕಣ್ಣಲ್ಲಿ ಬರೋ ನೀರು ಸುಳ್ಳು ಹೇಳೋಕೆ ಸಾಧ್ಯ ಇಲ್ಲ ಇದೇ ನಮ್ಮ ಸಿನಿಮಾ ರಿವ್ಯೂ ಸರ್ ನಾನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದೀನಿ ಬಟ್ ನಾನು ಪ್ರೊಡ್ಯೂಸ್ ಮಾಡೋಕ್ಕೆ ಕಾರಣ ಅಂದರೆ ಈ ಒಂದು ಕಥೆನೇ ಅಂತ ಹೇಳ್ಬೋದು ಫಸ್ಟ್ ಆಫ್ ಆಲ್ ತುಂಬ ಎಮೋಷ್ನಲ್ ಕತೆ ಮಾಮೂಲಿ நார்ಮಲ್ ಆಗಿ ಎಲ್ಲ ಕಡೆ ಎಲ್ಲಾರು ಮನೆನಲ್ಲೂ ಏನು ನಡೆಯುತ್ತೆ ಅನ್ನೋ ಬೇಸ್ ಮೇಲೆ ಕಥೆ ಇದೆ. ಆಲ್ಮೋಸ್ಟ್ ಅಲ್ಲಿ ಈ ಸಿನಿಮಾ ಒಳಗ ಅದರ ಕಾರಣನೇ ಕತೆ ಇಲ್ಲ ಸರ್. ಬೇರೆ ಕಥೆ ಇದೆ. ನೀವು ಎಷ್ಟರಗಂತ ತಪ್ಕಂತೆ ಅಂತ ಕೇಳಿ. ಸರ್ ನೀವು ಅಂತ ಎಲ್ಲಾ ಅಂಶಗಳೂ ಇದರಲ್ಲಿ ತುಂಬಾ ಎಮೋಷನ್ ಇದೆ. ತಾಯಿ ಮಗನದು ಮತ್ತೆ ತಾತಂದು ಫ್ರೆಂಡ್ ಆಗಿರ್ಬೋದು ಅದಾಗಿರ್ಬೋದು ಪ್ರತಿಯೊಂದು ಕ್ಯಾರೆಕ್ಟರ್ ನಮ್ಮ ಪ್ರೈತ ನಮ್ಮಲ್ಲಿ ಎಲ್ಲರೂ ಯಾವ ತರ ಮಾಡ್ತಾರೆ ಅದೇ ತರಾನೆ ನಾವು ಮಾಡ್ತಾನಿದ ಮಾಡಬೇಕು ಅನ್ನಿಸ್ತು ಮಾಡ್ತಾ ಇದ್ದಾರೆ ನಮ್ದೊಂದು ಏನು ಸಿನಿಮಾವಂತ ಮಾಡಬೇಕು en la salida.